ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ -ಜೆಡಿಎಸ್ ಪಕ್ಷಗಳಿಗೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸ್ವಾಭಿಮಾನಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಜಿಂದಾಬಾದ್, ಜಿಂದಾಬಾದ್.
ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ಮತ್ತು ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಮ್ಮ ನೆಚ್ಚಿನ ನಾಯಕರಂತ DG Sagar ಸಾಹೇಬರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಇವತ್ತಿನ ಈ ಬೃಹತ್ ಹೋರಾಟದ ನೇತೃತ್ವವನ್ನು ವಹಿಸಿದಂತ ಮಯೂರಣ್ಣವರೇ, ರಾಯಣ್ಣ ಸಾಹೇಬ್ರೇ ಹಾಗೂ ಇತರೆ ಎಲ್ಲ ಜಿಲ್ಲೆಯಾದ್ಯಂತ ಆಗಮಿಸಿದಂತ ಎಲ್ಲ DSS ಮುಖಂಡರೇ ಹಾಗೂ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳೇ, ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ನಡೆಸುತ್ತಿರುವ ಈ ಹುನ್ನಾರ ಕೇವಲ ಸಿದ್ದರಾಮಯ್ಯ ಸೀಮಿತವಾಗಿ ಇವತ್ತು ವ್ಯಕ್ತಿಗತ ಹೋರಾಟ ಅಂತ ನಾವೇನಾದರೂ ತಿಳ್ಕೊಂಡಿದ್ದು ದೊಡ್ಡ ತಪ್ಪು. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯಪಾಲರ ಮೂಲಕ ಏನು ಚುನಾಯಿತ ಸರ್ಕಾರವನ್ನು ಬುಡಮೇಲು ಮಾಡುವಂಥ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇದು ವ್ಯಕ್ತಿಗತವಾದಂತಹ ಹೋರಾಟ ಅಲ್ಲ, ಇದು ಸ್ವಾಭಿಮಾನಿ 7 ಕೋಟಿ ಕನ್ನಡ ವಿರುದ್ಧ ಮಾಡುತ್ತಿರುವಂತಹ ಒಂದು ಬಿಜೆಪಿ ದಬ್ಬಾಳಿಕೆ ಇದು. ಯಾವ ಕನ್ನಡಿಗರ ಪರವಾಗಿ, ಯಾರ ಶೋಷಿತರ ಪರವಾಗಿ, ದಲಿತರ ಪರವಾಗಿ, ದೀನರ ಪರವಾಗಿ, ಬಡವರ ಪರವಾಗಿ ಏನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ನರೇಂದ್ರ ಮೋದಿ ಮತ್ತು ಶಹಾಗೆ ಕಪಾಳಿಗೆ ಹೊಡೆದ ಹಾಗೆ ಮಾತನಾಡ್ತಿರುವ ಸಿದ್ದರಾಮಯ್ಯನವರು ಹೇಗಾದರೂ ಮಾಡಿ ಕುತಂತ್ರ ಮಾಡಿ ಕೆಳಗಿಳಿಸಬೇಕು, ಷಡ್ಯಂತ್ರ ಇದ್ರಲ್ಲಿ ಅಡಗಿದೆ ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ಇವತ್ತು ಒಬ್ಬ ಸಿದ್ದರಾಮಯ್ಯನ ಮುಗಿಸಿಬಿಟ್ರೆ ಈ ಕಾಂಗ್ರೆಸ್ ಪಕ್ಷ ಮುಗಿಸಿದ ಹಾಗೆ, ಕಾಂಗ್ರೆಸ್ ಪಕ್ಷ ಮುಗಿಸಿದ್ರೆ ಈ ಒಂದು ಶೋಷಿತರ ಏನು ಮೇಲಕ್ಕೆ ಬರ್ತಾ ಇದ್ದಾರೆ, ಅಪ್ಗ್ರೇಡ್ ಆಗ್ತಾ ಇವರನ್ನ ಮುಗಿಸುವಂಥ ಷಡ್ಯಂತ್ರ ಇದು. ಯಾವ ನಮ್ಮ ಈ ಯೋಜನೆಗಳೇನಿದಾವಲ್ಲ, ಯಾವುದೋ ಭಾಗ್ಯಗಳು, ಗ್ಯಾರಂಟಿ ಭಾಗ್ಯಗಳು, ಗ್ಯಾರಂಟಿ ಭಾಗ್ಯಗಳಿಂದ ಬಹಳಷ್ಟು ಜನರಿಗೆ ಬಡವರಿಗೆ ಅನುಕೂಲ ಆಗ್ತಾ ಇದೆ. ಇದು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಒಂದು ಧ್ವನಿ ಮಾಡ್ತಾ ಇದೆ ಇದು. ಅದಕ್ಕೆ ಹೇಗಾದ್ರೂ ಮಾಡಿ ಈ ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು.
ಈ ಗ್ಯಾರಂಟಿಗಳ ಪ್ರಯೋಜನವನ್ನು ಹಲವಾರು ಬಡವರು ಪಡಿತಾ ಇದ್ದಾರೆ. ಅವರು ನಮ್ಮ ಪಕ್ಷದ ಬೆಂಬಲಿಗರಲ್ಲ ಅಥವಾ ನಮ್ಮ ಸಿದ್ಧಾಂತದ ಪರವಾಗಿದ್ದವರಲ್ಲ ಅನ್ನೋಂಥ ಒಂದು ಷಡ್ಯಂತ್ರ ಇದರಲ್ಲಿ ಅಡಗಿದೆ ಅನ್ನೋ ನಾವು ತಿಳ್ಕೊಳ್ಬೇಕು. ಇದು ಗ್ಯಾರಂಟಿಯ ಜನಪ್ರಿಯತೆಯನ್ನು ಸಹಿದಂಥ ವಿರೋಧಿ ಶಕ್ತಿಗಳು ಇದನ್ನು ಷಡ್ಯಂತ್ರ ಹೂಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಪರವಾಗಿ, ಬಡವರ ಪರವಾಗಿ, ಶೋಷಿತರ ಪರವಾಗಿ, ಅಹಿಂದ ವರ್ಗಗಳ ಪರವಾಗಿ ಏನು ಕೆಲಸ ಮಾಡ್ತಾ ಇದ್ರೆ ಸಿದ್ದರಾಮಯ್ಯ ಅವರು, ಅವರ ಪರವಾಗಿ ನಿಲ್ಲತಕ್ಕಂಥ ದೊಡ್ಡ ಹೋರಾಟವನ್ನು ಮಾಡಲಿಕ್ಕೆ ನೀವೆಲ್ಲ ಬಂದಿದ್ರಿ. ನಿಮಗೆ ಕೋಟಿ ಕೋಟಿ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಆಮೇಲೆ ಬಂಧುಗಳೇ, ಇಲ್ಲೆಲ್ಲ ಬಂದಂಥವ್ರು ಯಾರೋ ಕಾಮನ್ ಮ್ಯಾನ್ ಅಲ್ಲ, ನೀವೆಲ್ಲ ಒಬ್ಬೊಬ್ಬ ಪ್ರಮುಖರೊಬ್ಬರು ಸಿದ್ಧಾಂತವಾದಿಗಳು, ತಿಳ್ಕೊಂಡವರು, ಸಂಘಟನೆ ಪ್ರಮುಖರು ನೀವೆಲ್ಲ ಬಂದಿದ್ದೀರಿ. ಕೆನೆ ಪದರ ಮುಖಂಡರು ಇಲ್ಲಿ ಬಂದಿದ್ದೀರಿ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದು ಕೇವಲ ನಿನ್ನೆವರೆಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂದರು. ಇವತ್ತು ಭಾಳಷ್ಟು ಜನ ನೀವು ಪತ್ರಿಕೆ ನೋಡಿರ್ಬೋದು, TV ನೋಡಿರ್ಬೋದು. ಇವತ್ತು ಖರ್ಗೆ ಸಾಹೇಬ್ರ ವಿರುದ್ಧ ಕೂಡ ಆರೋಪವನ್ನು ಮಾಡಿದ್ದಾರೆ. ಅವರು CA site ತಗೊಂಡಿದ್ದಾರೆ ಖರ್ಗೆ ಅವರು ಅಂತೇಳಿ. ಅವರು ತಗೊಂಡಿದ್ದು ಏನೋ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ, ಅವರು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ, ಸಂಸ್ಥೆ ತಗೊಂಡಿದ್ದಾರೆ. ಅದೇ ಕುಮಾರಸ್ವಾಮಿ 550 ಎಕರೆ ಜಮೀನನ್ನ ಬೇನಾಮಿಯಾಗಿ ಹಂಚಿದ್ದಾನೆ, ಅದ್ರ ಬಗ್ಗೆ ಮಾತಾಡಕ್ಕೆ ತಯಾರಿಲ್ಲ. ಇವತ್ತು ಸಿದ್ದರಾಮಯ್ಯ ಒಬ್ಬ ಹಿಂದುಳಿದ ಮನುಷ್ಯ, ಖರ್ಗೆ ಸಾಹೇಬರು ದಲಿತ ಸಮಾಜದಿಂದ ಬಂದಂಥವ್ರು, ನಾಳೆ ಅಲ್ಪಸಂಖ್ಯಾತರುಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದು ಟೋಟಲ್ ಶೋಷಿತವಾಗಿ ಅಹಿಂದ ವರ್ಗದವರನ್ನು ಟಾರ್ಗೆಟ್ ಮಾಡುವಂಥ ಒಂದು ಷಡ್ಯಂತ್ರ ಇದರಲ್ಲಿ ಅಡಗಿದೆ. ಆದ ಕಾರಣ ನಾವೆಲ್ಲ ಒಕ್ಕಟ್ಟಾಗಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ, ಏನು ಕಾನೂನಿನ ಹೋರಾಟ, ಜನಪರ ಹೋರಾಟ ಮಾಡಲಿಕ್ಕೆ ಎಲ್ಲರೂ ಒಕ್ಕಟ್ಟಾಗಿ ನಿಂತಿದ್ದ ಸಿದ್ದರಾಮಯ್ಯ ಬೆನ್ನೆಲುಬಿಗೆ ನೀವು ಎಲ್ಲ ನಿಲ್ಲುವಂಥ ಒಂದು ವಿಚಾರವನ್ನು ನೀವೇನು ಇವತ್ತು ಮಾಡಿದ್ರಿ, ಇದು ಭಾಳ ಮೆಚ್ಚುವಂಥದ್ದನ್ನಂತ ಮಾತನ್ನು ಹೇಳಿ, ಇನ್ನೂ ಕೂಡ ನಮ್ಮ ನಾಯಕರು ಏನು ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಮಿಕೊಳ್ತಾರೆ, ಅವ್ರಿಗೆ ಬೆನ್ನೆಲುಬು ನಿಲ್ಲುದ್ರ ಮುಖಾಂತರ ಕೇವಲ ಒಬ್ಬ ವ್ಯಕ್ತಿ ಬೆನ್ನಿಗೆಲ್ಲ, ಒಂದು ಸಿದ್ಧಾಂತದ ಬೆನ್ನಿಗೆ, ಒಂದು ಬಡವರ ಬೆನ್ನಿಗೆ ನಿಲ್ಲುವಂಥ ವಿಚಾರಗಳನ್ನು ಸಂಘಟನೆ ನಾವೆಲ್ಲ ಮಾಡೋಣ ಅಂತ ಮಾತನ್ನು ಹೇಳಿ, ಇವತ್ತಿಂದ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಂಥ ಎಲ್ಲ ಮುಖಂಡರಿಗೆ ನಾನು ವೈಯಕ್ತಿಕವಾದ ಧನ್ಯವಾದಗಳು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.
ಮೊದಲಿಗೆ ಇಲ್ಲಿ ಪ್ರಾಮುಖ್ಯತೆ ಏನು ಪಡೀತದಪ್ಪ ಅಂತಂದ್ರೆ ಒಂದು ಹೋರಾಟ. ಹೋರಾಟ ಕಿಚ್ಚು ಎಲ್ಲಿಗೆ ಹಚ್ಚಾರಪ್ಪ ಅಂತಂದ್ರೆ ಇದಕ್ಕೆ ಕಾರಣೀಕರ್ತರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗ ಪ್ರತಿಯೊಬ್ಬರು ಬಂದು ಇಲ್ಲಿ DC ಅವರ ಆಫೀಸ್ ಮಾರ್ಗ ಕುಂತು ಎಲ್ಲರೂ ನಾವು ನಮ್ಮ ಹಕ್ಕಿಗಾಗಿ ನಾವೇನು ಒಂದು ಇದಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಈ ಹಕ್ಕು ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನೆಲ್ಲ ನಾವು ತಿಳ್ಕೊಬೇಕಾಗಿತ್ತು. ಈ ಸದ್ದ ಬಿಜೆಪಿ ಸರ್ಕಾರ ಏನು ಮಾಡ್ಲಕತ್ತದಪ್ಪ ಅಂತಂದ್ರೆ ಸಂವಿಧಾನನೇ ಅವ್ರು ಧಿಕ್ಕರಿಸ್ಲಕತ್ತಾರೆ. ಮಾನ್ಯ ರಾಜ್ಯಪಾಲರು ಸಂವಿಧಾನಬದ್ಧವಾಗಿ ಅವ್ರು ಕೆಲಸ ಮಾಡಬೇಕಾಗಿದ್ದನ್ನ ಅದನ್ನ ಒಂದು ಪಕ್ಷದ ವತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಪಕ್ಷದ ಒಂದು ಏಜೆಂಟ್ಗಿರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸದ್ದ ಪ್ರತಿಯೊಂದು ಸದ್ದ ರಾಜ್ಯಪಾಲರ ಆ ಥರ ಮಾಡಕತ್ತಾಗ ಸಂವಿಧಾನ ಎಲ್ಲಿ ಉಳಿತದ? ಈ ಫಸ್ಟ್ ಮೊದಲಿಗೆಪ್ಪ ಅಂತಂದ್ರೆ ಬಿಜೆಪಿ ಅವರು ಸಂವಿಧಾನನೇ ತೆಗೆದು ದಂಡಿಗೆ ಇಡಬೇಕು ಅನ್ನಂಥ ಮನೋಭಾವ ಅವ್ರ ಹತ್ರ ನಿಂತಲ್ಲ, ಅದು ನಮ್ಮ ರಾಜ್ಯ ಸರ್ಕಾರ.
ಶಾಂತಿಯ ಸಮೃದ್ಧಿಯ ಸಂಕೇತವನ್ನು ನೀಡಿರ್ತಕ್ಕಂಥ ತಥಾಗತ ಮಹಾನ್ ಗೌತಮ ಬುದ್ಧರನ್ನು ಸ್ಮರಿಸಿ, ದೇಶದಲ್ಲಿ ಈ ಸಮಾಜದಲ್ಲಿ ನಡೆದಿರ್ತಕ್ಕಂಥ ಮೂಢನಂಬಿಕೆಗಳನ್ನ, ಜಾತೀಯತೆಯನ್ನ ಹೋಗಲಾಡಿಸಲು ತಮ್ಮ ವಚನಗಳ ಮೂಲಕ ಈ ದೇಶಕ್ಕೆ ಜ್ಞಾನದ ಬುದ್ಧಿಯನ್ನು ನೀಡಿರ್ತಕ್ಕಂಥ ಅಣ್ಣ ಬಸವಣ್ಣನವರನ್ನ ಸ್ಮರಿಸಿ, ನನ್ನ ಜನರು ಹರಿಯುವ ನೀರಿಗೆ ಕೊಚ್ಚಿ ಹೋಗಬಾರದು, ಹರಿಯುವ ನೀರನ್ನ ದಿಕ್ಕನ್ನೇ ಬದಲಾಯಿಸುವಂತ ಕಲ್ಲು ಬಂಡೆಗಳಾಗಬೇಕು ಅಂತ ಹೇಳಿರ್ತಕ್ಕಂಥ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಪ್ರತಿಭಟನಾ ಇದರಲ್ಲಿ ಸ್ಮರಿಸಿ, ಹಾಗೂ ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡಲು ಹೊರಟಿರುವ ಬಿಜೆಪಿ -ಜೆಡಿಎಸ್ ನಡೆಯನ್ನು ಖಂಡಿಸಿ, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ಏನು ಅವಮಾನಿಸಿ ಸರ್ಕಾರವನ್ನ ನಾವು ಈಗೇನು ಮಾಡಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಬೃಹತ್ ಪ್ರತಿಭಟನಾ ರ್ಯಾಲಿಗೆ ಆಗಮಿಸಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸರ್ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಹೋರಾಟಗಾರರು ಹಾಗೂ ನನ್ನ ನೆಚ್ಚಿನ ಗುರುಗಳು ಆಗಿರ್ತಕ್ಕಂಥ ಡಿಎಸ್ಎಫ್ ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀ ವಾಸು ಮಯೂರ್ ಸರ್ ಅವರನ್ನು ಕೂಡ ಸ್ವಾಗತಿಸಿ, ಅದೇ ರೀತಿಯಾಗಿ ಇನ್ನೋರ್ವರು ಆತ್ಮೀಯರಾಗಿರ್ತಕ್ಕಂಥ ಸಂಘಟನಾ ಸಂಚಾಲಕರಾಗಿರ್ತ ರಮೇಶ್ ಜಾಣಕರ್ ಸರ್ ಅವರನ್ನು ಸ್ವಾಗತಿಸಿ, ಹಾಗೂ ಮಾಂತೇಶ್ ಸಾಸಾಬಾಳ ದಲಿತ ಮುಖಂಡರು, ಹಿರಿಯ ಮುಖಂಡರು ಅವರನ್ನು ಇದು ಸ್ವಾಗತಿಸಿ, ಹಾಗೂ ಅವರವರೇನದೆ ಹಾಗೂ ಈ ಪ್ರತಿಭಟನೆಯ ಮುಖಂಡತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸೋಮನಾಥ್ ಕಳ್ಳಿಮನಿ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರಿ, ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯ ಮುಖಂಡರು ಹಾಗೂ ಕುರುಬ ಸಮಾಜದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಆತ್ಮೀಯ ಶ್ರೀ ಸಿರ್ಸಲಣ್ಣ ಅವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರಿ, ಹಾಗೂ ಇನ್ನೋರ್ವ ಹೋರಾಟಗಾರರು ಯಾವತ್ತೂ ನಮ್ಮ ಜೊತೆ ಇರ್ತಕ್ಕಂಥ ಕಳಕಳಿ ಕಾಳಜಿ ಉಳ್ಳ ವ್ಯಕ್ತಿ ಫಯಾಜ್ ಅಣ್ಣ ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರಿ, ಅದೇ ರೀತಿಯಾಗಿ ಎಲ್ಲಾ ತಾಲೂಕಿನ ಸಂಚಾಲಕರುಗಳಿಗೂ ಹಾಗೂ ಸಂಘಟನಾ ಸಂಚಾಲಕರುಗಳಿಗೂ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲಾ ನನ್ನ ಆತ್ಮೀಯ ದಲಿತ ಭೀಮ ಬಂಧುಗಳಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯನಿರ್ವಹಿಸುವ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲೆಕ್ಟ್ರಾನಿಕ್ಸ್ ಮಿತ್ರರಿಗೂ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರಿ, ಈ ಕಾರ್ಯಕ್ರಮದ ಈ ಬೃಹತ್ ಪ್ರತಿಭಟನೆಯ ವೇದಿಕೆಯನ್ನು ಉದ್ದೇಶಿಸಿ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಸೋಮನಾಥ್ ಕಳ್ಳಿಮನಿ ಸರ್ ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕೆಂದು ಅವರನ್ನು ವಿನಂತಿಸ್ಕೊಳ್ತೇನೆ.
ಜಿಂದಾಬಾದ್, ಜಿಂದಾಬಾದ್! ಕೇಂದ್ರ ಭ್ರಷ್ಟ ಸರ್ಕಾರಕ್ಕೆ, ರಾಷ್ಟ್ರ ಕೇಂದ್ರ ಭ್ರಷ್ಟ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ಭ್ರಷ್ಟ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ಭ್ರಷ್ಟ ರಾಜ್ಯಪಾಲರಿಗೆ.
Go back, go back, go back, go back,
Go back, go back, go back, go back! ಬೇಕೇ ಬೇಕು, ಬೇಕೇ ಬೇಕು!
ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ -ಜೆಡಿಎಸ್ ಪಕ್ಷಗಳಿಗೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸ್ವಾಭಿಮಾನಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ. ಜಿಂದಾಬಾದ್, ಜಿಂದಾಬಾದ್!
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.